ಮಾವು ನಡಿಯಮ್ಮ ಇಲ್ಲಿಂದ, ನಡಿ ಇಲ್ಲಿಂದ. ಓ ಏನ್ ನಮ್ಮ ಮಾವನು ನಿಂಗೆಲ್ಲ ಬಡ್ಡಿ ಕೊಟ್ಟವನಂತೆ, ನಾನು ಹಂಗ ಅನ್ಕೊಬೇಕು. ನಡಿ ಇಲ್ಲಿಂದ ಹೋಗು. ಆ ಕೃಷ್ಣಮ್ಮನ ಅಲ್ಲೆಲ್ಲ ಕುಡ್ದ್ಬಿಟ್ಟು ಬಿದ್ದಿರ್ತಾನೆ, ಹೋಗಿ ಇಸ್ಕೋಗು. ಏ ಸರೋಜಿ, ಏನದು? ಯಾರಪ್ಪ ಅದು ಒಳಗಿರೋದು? ಮಾವು ಯಾರನ್ನಾಗ್ಲಿ ನಿಂಕ್ಯಾಕ? ಹೋಗಮ್ಮ, ಹೋಗು ಮನ್ಕೋಗು. ಓ ಏನ್ ಜಯಮ್ಮ ನಮ್ಮನೆ ಕಡೆ ಬಂದ್ಬಿಟ್ಟಿದ್ಯಾ? ಓ ನೀನೇನಾ ಒಳಗ್ ನಿಂತ್ಕೊಂಡು ಯಾರು ಯಾರು ಅಂತ ಇದ್ದಿದ್ವಾ? ಮಾವು ಏನ್ ನನ್ಗಂಡು ನಂಗಂತೀಯ? ಓ ನೀನೇನಾ ಅಂತ? ಯಾಕ ನಿಮ್ಮ ಮನೆಗೆ ಏನ್ ಕೆಲಸ ಮಾಡಕ್ ಬಂದಿದ್ನಾ? ಹಾ ಇಲ್ಲ ನಿಮ್ಮ ಮನೆ ಕೂಳಲ್ಲ ನನ್ ಗಂಡು, ಏನ್ ಹಂಗ್ ಮಾತಾಡ್ತೀಯಾ? ಏ ಸರೋಜಿ, ರಶಕ್ ಬಾಯ್ ಮುಚ್ಕೊಂಡಿರ್ತೀಯಾ? ಯಾಕಮ್ಮ ಜಯಮ್ಮ ಏನ್ ಬಂದಿರೋದು? ನನ್ನ ಮಗಳನ್ನ ಚಿಕ್ಕೋನ್ನ ಅವ್ರ ಕಕ್ಕ ಕರ್ಕೊಂಡು ಹೋದ್ರು ಪಾರಷ್ಕ. ಹಾ ನೋಡಿದ್ರೆ ಚಿಕ್ಕುಲ್ಲ ಬಂದ್ರೆ ಕಾಸು ಸಾಯಂಕಾಲ ಕೊಡ್ತೀನಿ ಅಂತ ಹೇಳ್ದೋಳು, ಇಷ್ಟೊತ್ತಾಗಿ ಕೊಟ್ಟಿಲ್ಲ. ಬಂದು ಕೇಳಿದ್ರೆ ಯಾವ್ದು ಕೊಡಲ್ಲ ಹೋಗು ಅಂತ ಹೇಳ್ತಾಳೆ. ನನ್ನ ನಾವು ಬಿಸಿಲಾಗ ಎಷ್ಟಲ್ದಿಲ್ಲ, ಕುಡಿಯಕ್ ನೀರಿಲ್ಲ, ತಿನ್ನಕ್ ಊಟ ಇಲ್ಲ, ಮನೆಗನ ಇದ್ದಿದ್ರೆ ಇರ್ತಾ ಇರಲಿಲ್ಲ ನಾವು. ಏನೋ ನಾಲ್ಕು ಕಾಸು ಬರ್ತದಲ್ಲ ಅಂತ ಹೋದ್ರೆ ಹೆಂಗ್ ಆಡ್ತಾಳೆ ನೋಡ ನೀನೇನ್ರ. ಹೌದೇನ ಸರೋಜಿ? ಹಾ ಜಯಮ್ಮ ಹೇಳ್ತಿರೋದು ನಿಜನೇನಾ? ಏಯ್ ಮಾತಾಡೋ, ಇಲ್ಲಾಂದ್ರೆ ಬೀಳ್ತಾವ ಏಟಕ್ಲಿಂಕ. ಅಯ್ಯೋ ನಾನೇ ಇವ್ರ ಮನೆ ಹತ್ರಕ್ಕೆ ಹೋಗಿದ್ನ ಈ ಅಮ್ಮನ್ ಕೂಗಕ್ಕ. ಆಯ್ತು ಕೃಷ್ಣಣ್ಣ ಮಾಡಿರೋ ಕೆಲಸ, ಕಾಸು ಕೊಡ್ತೀನಿ ಬಾ ಅಂತ ಅಂದ್ಬಿಟ್ಟು ಕರ್ಕೊಂಬಂದ್ಬಿಟ್ಟು ಇವಾಗ ನಂಗೆ ತಗ್ಲಿಕ್ಕವನೆ. ಈ ಅಮ್ಮನ್ ಬಂದಿಲ್ಲ ಬಾಯ್ ಬರ್ಕಂತಾವಳೆ. ಇವಾಗ ಏನು 500 ರೂಪಾಯಿ ಕೊಡ್ಬೇಕು ನಮ್ಮ ಮನಿಕ? ಹ್ಞೂ ಕೊಡ್ಬೇಕು, ಕೊಡ್ದಿದ್ರೆ ಬಿಟ್ಬಿಡ್ತೀನ ನಾನು? ಇನ್ನೊಂದ್ಸತಿ ಏನಾರ ಬರ್ರೆ ಬರ್ರೆ, ಇನ್ನೊಂದ್ಸತಿ ಏನಕನ ಆ ಕೆಲ್ಸಕ್ಕೆ ಬಾ ಈ ಕೆಲ್ಸಕ್ಕೆ ಬಾ ಅಂತ ಕೂವಕ್ಕ, ಅವಾಗ ಅದೇ ನಿಂಕ ಗಾಚಾರ. ಆ ಮಗು ಅದೇನ್ ಪಾಪ ಮಾಡಿತ್ತು ನೀನಂತ ಹೊಟ್ಟೆ ಗುಟ್ಟಕ್ಕ. ಅಯ್ಯೋ ಭಗವಂತ, ಅವು ಮುಚ್ಕೊಂಡು ಹೋಗ್ತೀಯ ಬಾಯ್ನ? ತೆಗ್ದಿದೆ ಅಂದ್ರೆ ನೋಡು ಬಾಯಿ, ಬಾಯಿ ಮೇಲೆ ಬರ ಹೇಳ್ಬಿಡ್ತೀನಿ. ನಾನು ಇಷ್ಟ, ನನ್ನ ಮಗು ಇಷ್ಟ, ನಿಂಕ್ಯಾಕ? ಹೋಗಿಲ್ಲಿಂದ. ಇಂದಮ್ಮ ಇಂದ, ಏನಕ್ಕೆ ಸುಮ್ಮನೆ ಮನೆ ಹತ್ರ ಬಂದು ಗಲಾಟೆ ಮಾಡ್ತೀಯಾ? ಇಂದ ಕೊಡ್ತೀನಿ ಅಂತ ಹೇಳಿದಕ್ಕಪ್ಪ ಬಂದಿರೋದು. ಸುಮ್ಮನೆ ಬಂದು ಗಲಾಟೆ ಮಾಡಕ್ಕ ನಂಗೆ ಗಾಚಾರನಾ? ಹಾ ಕೊಡುತ್ತಾ ಆ ಮಗುನ ಯಾರನ್ನ ಸಾಕಂತಾರೆ, ಅವ್ರು ಕೊಟ್ಬಿಟ್ರಿ. ಏನಕ್ಕ ಬಂದಾಗಿಂದ ಅದು ದುಕ್ಸಿ ದುಕ್ಸಿ ಹೇಳ್ತದೆ, ಅದ್ರ ಕಡೆ ಗಮನನೇ ಇಲ್ಲ ಅವಳ್ಕ. ಚಿತ್ರಂಗಿ ಅವಳೊಬ್ಳು. ಇದೇನು ಸರೋಜಿ ಮಗು ಹಿಂಗ್ ಸುಡ್ತದೆ? ಜ್ವರ ಬಂದದಲ್ಲೇ? ಹಾ ಜ್ವರ ಇಲ್ಲ ಯಾವ್ದಿಲ್ಲ, ಬಾಯ್ ಮುಚ್ಕೊಂಡಿರು ನೀನು. ನಾನೇನ್ ಮಾಡಿದ್ನಿ, ನನ್ನೇ ಕೊಯ್ತಾ ಇದೀಯಾ? ಅಲ್ಲ ಮಗುಕ ಹಾ ಜ್ವರ ಬಂದದಂದ್ರೆ ಏನಿಲ್ಲ ಅಂತೀಯ? ನಾನು ಇಷ್ಟು ದೂರದಾಗ ನಿಂತ್ಕೊಂಡಿದ್ದೀನಿ, ನಂಗೆ ಇಷ್ಟು ಅಬೆ ಹೊಡಿತಾ ಇದ್ದೆ, ಎತ್ಕೊಂಡಿದ್ಯಾ ಮಗುನ? ಇಲ್ಲ ಜ್ವರ ಅಂತೀಯ, ಏನ ತಿಂತೀಯ ನೀವು ಒಟ್ಟಿಗೆ? ಹಾ ನೋಡು ಇಷ್ಟು ಜ್ವರ ಬಂದೈತೆ ಮಗುಕ, ಅದಕ್ಕೆ ನಾನೇನ್ ಮಾಡ್ಬೇಕು? ಏನ್ ಮಾಡ್ಬೇಕು ಹೇಳು? ಅಲ್ಲ ತಲೆ ಮೇಲೆ ತಣ್ಣೀರ್ ಬಟ್ಟೆ ಹಾಕೋದು, ಇಲ್ಲ ಅವನು ರಾಮಚಂದ್ರ ಐತಲ್ಲ ಟಾನಿಕ್ ಅದ್ ಹಾಕೋದು, ಏನೇನ ಮಾಡೋದಲ್ಲ, ಏನ್ ಮಾಡ್ಬೇಕು ಅಂತ ಐತಿ ಎತ್ತು ತಾಯಿಯಾಗೆ? ಥೂ ನಿನ್ ಜನ್ಮಕ್ಕಷ್ಟು ಬೆಂಕಿಕ್ಕ. ಏನ್ ಜನ್ಮನೇ ನಿಂದು? ನಿಂದು ಒಂದ್ ಜನ್ಮನೇನೆ. ಎತ್ಕಳೆ ಮಗುನ ನಡಿಯೇ, ಟಾನಿಕ್ ಹಾಕ್ ನಡಿಯೇ. ನೋಡ್ದ ಮರೆ, ನಮ್ಮೂರಲ್ಲಿ ಜಲಪಾತ ಎಷ್ಟು ಚಂದ ಉಂಟು.
ನಿಮ್ಮೂರಾಗ ಏನಿರೋದ? ನಮ್ಮೂರಾಗ ಕೆರೆ ತುಂಬತ್ತದ, ಅವಾಗ ನೋಡ್ಬೇಕು ನೀನು ಎಷ್ಟು ಚೆನ್ನಾಗೈತೈತ.
ಕೆರೆ ಅಂದರೆ
ಇಂಥದ್ದೇ ಇಂಥದ್ದೇ ತುಂಬತ್ತದ ನಮ್ಮೂರಾಗ. ಬಾ ಅಷ್ಟು ಮುಂದಕ್ಕೋಗೋಣ.
ಬೇಡ ಬೇಡ ಮರೆ, ಮುಂದೆ ಹೋಗ್ಬೇಡ, ಬೇಡ ಬೇಡ.
ಏನು ಆಗಲ್ಲ ಬಾ ಲಚ್ಚಿ, ಬಾ ಬಾ, ಏನೂ ಆಗಲ್ಲ ಬಾ. ನೀನು ಅಲ್ಲೇ ನಿಂತ್ಕ, ನಾನು ಅಷ್ಟು ಮುಂದಕ್ಕೋತೀನಿ.
ಹ್ಮ್ ಬೇಡ ಬೇಡ ಬೇಡ, ನೀನ್ ಮುಂದೆ ಹೋಗಬೇಡ, ಬೇಡ ಬೇಡ.
ಏನೂ ಆಗಲ್ಲ, ನಮ್ಮೂರಾಗ ಕೆರೆ ತುಂಬಿದಾಗ ನಾನು ಹಿಂಗೆ ಓಡಾಡೋದು. ಬಾ, ನನ್ನ ಕೈ ಹಿಡ್ಕ, ನಾನು ಕರ್ಕೊಂಡು ಹೋಗ್ತೀನಿ ಬಾ.
ಹ್ಮ್ ಬೇಡ ಬೇಡ ಬೇಡ,
ಎಷ್ಟು ಚೆನ್ನಾಗವೆ ನೋಡು, ಇನ್ನು ಅಲ್ಲೆಲ್ಲ ಹರಿತಾವೆ ನೀರುಗಳು ಬೆಟ್ಟಗಳ ಮ್ಯಾಗಿಂದ. ಹ್ಞೂ, ನಮ್ಮೂರಾಗ ಐತೆ ನಂದಿ ಬೆಟ್ಟ, ಇಲ್ಲಿಲ್ಲ ಅಂತ ದೊಡ್ಡ ಬೆಟ್ಟ.
ಬಾ ಹೋಗುವ, ಮನೆ ಹೋಗುವ ಬಾ.
ಇರುವ, ಎಲ್ಲಿ ನೀರು ಕುಡಿತೀನಿ ಇರು, ನೀರು ದೇವ್ರ ಆತೈತೆ.
ಉಪ್ಪು ನೀರು ಅದು ಕುಡಿಯಂಗಿಲ್ಲ, ಬಾ ಮರೆಯ, ಮನೆಯಲ್ಲಿ ಕುಡಿಯಂತೆ ಬಾ.
ಚೆನ್ನಾಗಿತ್ತವೆ, ಸೀಗೈತವೆ.
ಅಯ್ಯೋ ಅಲ್ಲೆಲ್ಲ ಕುಳಿತುಕೊಳ್ಳಬಾರದು, ಬಾ ಮರೆಯ, ಮನೆಗೆ ಹೋಗುವ. ನನ್ನ ಅಣ್ಣ ಕಂಡರೆ ಬೈತಾನೆ ನಂಗೆ, ಬಾ ಮರೆಯ.
ಇರು ಹೋಗೋಣ ಇರುವ.
ಅಯ್ಯೋ ಎಂತ ಕೆಲಸ ಆಯ್ತು? ಎಲ್ಲಿದ್ಯಾ ಎಲ್ಲಿದ್ಯಾ ಮರೆಯ ನೀನು, ಎಲ್ಲಿ ಹೋದೆ? ಅಯ್ಯೋ ಸುಮ್ಮನೆ ಮನೆ ಹತ್ರ ಇದ್ದ, ನಾನೇ ಕರೆದುಕೊಂಡು ಬಂದೆ. ಅಯ್ಯೋ ಎಂತ ಕೆಲಸ ಆಯ್ತು? ಈಗಲೇ ಹೋಗಿ ನನ್ನ ಅಣ್ಣನಿಗೆ ಹೇಳಬೇಕು, ಎಲ್ಲಿ ಹೋದ? ಎಂತ ಕೆಲಸ ಆಯ್ತು? ಅಣ್ಣ ಅಣ್ಣ ಈಗಲೇ ಮನೆಗೆ ಹೊರಡುವೆ.
ಗುಂದರಮ್ಮ ಗುಂದರಮ್ಮ ಹೊಟ್ಟೆ ನೋಡ್ತದೆ ಗುಂದರಮ್ಮ ಗುಂದರಮ್ಮ.
ಇಲ್ಲಮ್ಮ, ಏನಾಗಲ್ಲ ಸುಮ್ಮನಿರು, ಏನಾಗಲ್ಲ ಸುಮ್ಮನಿರಮ್ಮ, ಏನಾಗಲ್ಲ. ಈಚೆಗೆಲ್ಲ ತಡ್ಕೊಂತಿದ್ರೆ ಹೆಂಗೆ? ಹಾಂ
ಹೊಟ್ಟೆ ನೋಡ್ತದೆ ಗುಂದರಮ್ಮ.
ಅಳ್ಬಾರ್ದು ಸುಮ್ಮನಿರು. ಕಾಮಾಕ್ಷಮ್ಮ, ಎರಡು ಬಿಸಿನೀರು ಕೊಡು ಬಾಮ ಇಲ್ಲೇ. ಹ್ಞೂ ಬಂದೆ ಗುಂಡಕ್ಕ. ಅತ್ತೆ ಹಾಂ ಬಾಪ ರಘು. ಸರಸ್ವತಿ ಏನೋ ಹೊಟ್ಟೆ ನೋವು ಅಂತವಳಂತೆ. ಹ್ಞೂ ನಂಗೂ ತಿಳಿದಪ್ಪ, ನಿಮ್ಮ ಅಮ್ಮನ ಮನೆ ಹತ್ರಕ್ಕೆ ಬಂದಿದ್ಲು. ಆಸ್ಪತ್ರೆಗೆ ಕರ್ಕೊಂಡು ಹೋಗುತ್ತೆ ಅತ್ತೆ? ಬೇಡ ಹೇಳಪ್ಪ, ಬೇಡ, ನಮ್ಮ ಅಕ್ಕನವಳೆ, ಏನು ಬೇಡ ಅತ್ತೆ. ಹೇಗಾದ್ರೂ ಆಗಲಿ ಆಸ್ಪತ್ರೆಗೆ ಕರ್ಕೊಂಡು ಹೋಗೋಣ ಬನ್ನಿ ಅತ್ತೆ, ನಂಗೆ ಯಾಕೋ ಭಯ ಆಗುತ್ತೆ.
ನಗು
ಅತ್ತೆ ಹೋಗ್ಬೋದಾ? ಅಪ್ಪ ಬಾ, ನಿನ್ ಮೇಲೆ ಏನೋ ಜ್ಞಾನ ಇಟ್ಕೊಂಡಿದ್ರು ಎರ್ಗೇನೂ ಆಗಲ್ಲ, ಬಾ ಮಾತಾಡ್ಸ್ ಬಾ. ಸರಸ್ವತಿ
ನಗು ಹೊಟ್ಟೆ ನೋಡ್ತದ ನಗು, ನಂಕ ಹೊಟ್ಟೆ ನೋಡ್ತದೆ.
ಏನೂ ಆಗಲ್ಲ ಸುಮ್ಮೀರು, ಏನೂ ಆಗಲ್ಲ, ಏನೂ ಆಗಲ್ಲ. ನಿಮ್ಮ ದೊಡ್ಡಮ್ಮ ಅವರೆಲ್ಲ ಭಯ ಪಡ್ಬಾರ್ದು. ಅತ್ತೆ ರೂಪಾ ಬಾಮ್ಮ, ಹೆಂಗಿದ್ದಳತ್ತೆ ಸರಸ್ವತಿ? ಹೊಟ್ಟೆ ನೋವು ಹೊಟ್ಟೆ ನೋವು ಅಂತವಳಮ್ಮ. ಅತ್ತೆ ಹೋಗಿ ನೋಡೋದು. ಹ್ಞೂ ನೋಡ್ತೀನಿ ರಮ್ಮ.
ಗೊತ್ತೈತೆ ಗೊತ್ತೈತೆ.
ಏನೂ ಆಗಲ್ಲ ಸುಮ್ಮೀರಮ್ಮ, ಏನೂ ಆಗಲ್ಲ. ಅತ್ತೆ ಆಸ್ಪತ್ರೆಗೆ ಏನಾದರೂ ಕರ್ಕೊಂಡು ಹೋಗೋಣ? ಬೇಡಪ್ಪ, ಬೇಡ ಬೇಡ, ಎಲ್ಲರಿಗೂ ಹೆರಿಗೆ ಮಾಡಿಸೋದು ನಮ್ಮ ಅಕ್ಕನೆಲ್ಲ, ಏನು ತೊಂದರೆ ಇಲ್ಲ ಬಿಡಪ್ಪ, ಏನು ತೊಂದರೆ ಇಲ್ಲ.
ಗೊತ್ತೈತೆ. ಹೊಟ್ಟೆ ನೋವು ಹೊಟ್ಟೆ ನೋವು ಲಮ್ಮ ಲೇ ಲಮ್ಮ.
ಏನಮ್ಮ?
ಹೊಟ್ಟೆ ನೋವು ಲಮ್ಮ, ಹೊಟ್ಟೆ ನೋಡ್ತದೆ. ನನ್ ತಿತ್ತಾಳ ನನ್ನ ಹೊರಗಿಲ್ಲಮ್ಮ, ತಿತ್ತಾಳ ಹೊರಗ್ ನಾನು.
ಸಿಂಚನ ಕರ್ಕೊಂಬರ್ತಾವಳಂತಮ್ಮ, ಕರ್ಕೊಂಬರ್ತಾವಳಂತೆ. ನೀನು ಸುಮ್ಮನೆ ಬಂದ್ಬಿಡ್ತಾನೆ ಅವನು, ಇನ್ನೇನು ಇವಾಗ ಬಂದ್ಬಿಡ್ತಾನೆ ಅಲ್ಲೇನಕ್ಕ?
ನಗು ನಗು ನನ್ ತಿತ್ತಾಳ ನೋಡಕ್ಕು, ತಿತ್ತಾನ ಬೇಕು ನಗು ನಗು.
ಅಳ್ಬಾರ್ದಮ್ಮ ಅಳ್ಬಾರ್ದು, ಯಾಕೆ ಅಳ್ತಾ ಇರೋದು ಇವಾಗ ನೀನು? ಹಾಂ ಚಿಕ್ಕಣ್ಣ ಹಾಂ ಸಿಂಚನ ಅಕ್ಕ ಕರ್ಕೊಂಬರ್ತಾವ್ರೆ, ನಿಂಗೋಸ್ಕರನೇ ಕರ್ಕೊಂಬರ್ತಾವ್ರೆ, ಸುಮ್ಮನೆ ಇರಬೇಕು, ಅಳ್ಬಾರ್ದು. ನೋಡ ನಿಮ್ಮ ಚಿಚ್ಚಿನೂ ಬಂದಿರೋದ. ಅಮ್ಮ ಗೋರಮ್ಮ ಚಿಕ್ಕನ್ ಬರ್ತಾವಂತಾನೆ ಸಿಂಚನ ಜೊತೆಗ ಬರ್ತಾವನಕೋ. ರುದ್ರನು ಹೋಗೋಣ ಕರ್ಕೊಂಬರಕ, ರುದ್ರನು ಶಿವನಿಬ್ರು.
ಬರ್ತಾನ ಇವಾಗ ಚಿತ್ತನ
ಬರ್ತಾನಮ್ಮ, ಅಳ್ಬಾರ್ದು ನೀನು, ಸುಮ್ಮನೆ ಇರಬೇಕು. ರಘು ಬಾಬಾ ಹೆಂಗಳಪ್ಪ ಸರಸ್ವತಿ? ಅದೇ ಚಿಕ್ಕಣ್ಣ ಚಿಕ್ಕಣ್ಣ ಅಂತವಳೆ ಬಾಬಾ. ಎಂಥ ಕೆಲಸ ಆಗೋಯ್ತಪ್ಪ, ಎಂಥ ಕೆಲಸ ಆಗೋಯ್ತು. ನನಗೊಂದು ಕೈ ಬಿತ್ತದಂಗೆ ಆಗೋಗ್ಬಿಟ್ಟೈತೆ ಅವ್ನು ಇಲ್ದಿದ್ದಕ್ಕ. ಏನು ಮಾಡೋಕ್ಕಾಗ್ತೈತೆ ಬಾಬಾ, ಎಲ್ಲ ಹಣೆ ಬರ, ಏನು ಮಾಡೋಕ್ಕಾಗಲ್ಲ.
ತಿತ್ತಾನ ಬಗ್ಗು ಗುಂದರಮ್ಮ ನನ್ ತಿತ್ತಾನ ನೋಡಕ್ಕು.
ಹೌದಾನೆ ನೀನು ನಂಗೆ ಮಾತಾಡ್ಸೋ ಸಮಾಧಾನ ಆತಳೇನೋ ಸರಸ್ವತಿ?
ದದನ ತಿತ್ತಣ್ಣಲ್ಲೇ
ನೋಡು, ನಿಮ್ ದೊಡ್ಡಣ್ಣ ಬಂದು ಕೇಳು. ಏ ದೊಡ್ಡನೇ, ಸಿಂಚನ ಕರ್ಕೊಂಬತ್ತಾ ಇಲ್ಲೇನಾ ಚಿಕ್ಕೋನ್ನ? ಹಾ ಹ್ಞೂ ಕರ್ಕೊಂಬತ್ತಾಳೆ ಕರ್ಕೊಂಬತ್ತಾಳೆ. ನೀನು ಸಮಾಧಾನ ಮಾಡ್ಕೊಬೇಕಮ್ಮ. ಹಾಂ, ಅಳ್ಬಾರ್ದು ಈ ಟೈಮಾಗೆಲ್ಲ ಅಳ್ಬಾರ್ದು, ಧೈರ್ಯವಾಗಿರ್ಬೇಕು ನೀನು.
ತಿತ್ತಣ್ಣ ಬರ್ತಾನ?
ಹ್ಞೂ ಬರ್ತಾನೆ ಬರ್ತಾನೆ, ಅಳ್ಬಾರ್ದು ಅಳ್ಬಾರ್ದು ನೀನು. ನಾವೆಲ್ಲ ಇದ್ದೀರಲ್ಲ, ಹಾಂ ನಾನಿದ್ದೀನಿ, ಆಮೇಲೆ ನಾನು ನೋಡ್ಕೊಂತೀನಿ ನಿನ್ನ.
ತಿತ್ತಣ್ಣ ಬರ್ತಾನ? ನವಣ ತಗೊಂಡ ನರಿಯ ನರಿಯ.
ಇವಾಗ ಬೇಡ ಬೇಡ, ಇವಾಗ ಬೇಡ, ಇವಾಗ ಬೇಡ, ಆಮೇಲೆ ಹೋದ್ರೆ ಆಯ್ತು.
ಗುಂದರಮ್ಮ ಒತ್ತೆ ದಾತಿನ ಒತ್ತಾತ ಗುಂದರಮ್ಮ ಗುಂದರಮ್ಮ.
ದೊಡ್ಡನೆ ನಡಪ್ಪ ನೀನು.
ನೋಡೋಣ.
ಅಪ್ಪ
ಹೆಂಗವಳಪ್ಪ?
ಚಿಕ್ಕೋನ್ ನೋಡ್ಬೇಕಂತ ಗಲಾಟೆ ಮಾಡ್ತಾಳಪ್ಪ.
ನೋಡಪ್ಪ, ನಮ್ಮ ಮನೆ ಬರಲಿ ಹೆಂಗವೆ. ಹ್ಞೂ.
ಹೌದು, ನಮ್ಮ ಸರಸ್ವತಿಗೆ ಯಾಕೆ ಶ್ರೀಮಂತ ಮಾಡಿಲ್ಲ? ಹಾಂ, ನೀವು ಮಾಡಲ್ಲ ಅಂತಂದ್ರೆ ನಂಕನ ಹೇಳಿದ್ರೆ ನಾನು ಮಾಡ್ತಾ ಇದ್ನಲ್ಲ.
ಗೊತ್ತಿತ್ತೆ ನನ್ ತೀನಂತ ಬೇಡ, ನನ್ ತಿತ್ತಣ್ಣ ಬೇಕು, ತೀನಂತ ಬೇಡ ನಂಕ.
ನಾವು ಹಂಗೆ ಅನ್ಕೊಂಡಿದ್ದಮ್ಮ ಗೌರಮ್ಮ, ಏನು ಮಾಡೋದು ಹಿಂಗಾಗೋಯ್ತಲ್ಲ, ಅದ್ರ ಮಾತೇ ಮರ್ತೋಗ್ಬಿಟ್ಟಿದ್ರು ಹೋಗಮ್ಮ ಇನ್ನು ಹೋಗಾಗ.
ತೀನಂತನು ಬೇರೆ ಏನು ಬೇಡ, ತಿತ್ತಣ್ಣ ಬಂದ ತಾತು. ನಾಮನೆಲ್ಲೇ ಗುಂದರಮ್ಮ, ನಾಮ್ನೆಲ್ಲೇ?
ರಾಮನ ನಿಮ್ಮ ಅಪ್ಪನ ಎತ್ತ ಅಂಗಡಿ ಕಡೆ ಎತ್ಕೊಂಡು ಹೋಗೋನೆ. ಬರ್ತಾರೆ ಬರ್ತಾರೆ, ಇನ್ನೇನು ಬಂದ್ಬಿಡ್ತಾರೆ.
ಹೌದಾ? ನಾವನ ಮಾತಾಡಕ್ಕಾಯ್ತು ನಾನು.
ಬರ್ತಾನೆ ಹೇಳೋ, ಎತ್ತೋತಾನೆ ರಾಮನ. ಹಾ, ಚಪಾತಿ ಚಪಾತಿ ಅನ್ಕೊಂಡ್ ಬರಲ್ಲ ನಿನ್ನ ಹತ್ರ ಮಾತಾಡ್ಸಕ್ಕ?
ಹ್ಞೂ ಬರ್ತಾನೆ. ತಾಯಿ ತಿಳತ್ತಿಗೆ ತಾಳೋದೆತ್ತದೆ ಎಲ್ಲೇ.
ಇಬ್ರು ಅಲ್ಲವ್ರೆ, ನೀನ್ ಸುಮ್ಮನೆ ಮಲ್ಕ. ಎಲ್ಲಾರನ್ನೂ ಕೇಳ್ತಾಳಮ್ಮ ಇವಳು, ಸುಮ್ಮನೆ ಮಲ್ಕೊಳೋದೇ ಇಲ್ಲ. ಇದಕ್ಕ ಗುಂಡಕ್ಕ ಬಿಸಿನೀರು ಅಲ್ಲಿ ಕಮ್ಮಿ ಕಮ್ಮಿ.
ಗುಂದರಮ್ಮ ಒತ್ತನತೆ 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 ಗುಂದರಮ್ಮ.
ಅಯ್ಯೋ ರಾಮ, ಅವಳು ಕುಡ್ದು ಏನಕ್ಕೆ ಇವಾಗ ನೀನು ಅಳ್ತಾ ಇರೋದು?
ಒತ್ತನತೆ ಒತ್ತನತೆ.
ಈ ಟೈಮಾಗ ಧೈರ್ಯವಾಗಿರ್ಬೇಕು ನೀನು, ಹಂಗೆಲ್ಲ ಮಾಡ್ಕೊಡ್ದು. ಹ್ಞೂ, ನಮ್ಮ ಸರಸ್ವತಿ ಜಾನ್ ಮರಿ ಹೇಳಿದ ಮಾತು ಕೇಳ್ತಾಳೆ.
ಗುಂದರಮ್ಮ ಒತ್ತನ ಒತ್ತನತೆ ಗುಂದರಮ್ಮ ಗುಂದರಮ್ಮ.
ಆಯ್ತಾ ಆಗೋಯ್ತು, ಏನಾಗಲ್ಲ, ಆಗೋಯ್ತು ಆಗೋಯ್ತು. ಅಂಬುಜಿ, ಬಟ್ಟೆ ಒಂದು ಎತ್ಕೊಂಬರೇ. ಅಕ್ಕ ಏನು ಮಗು ಅಕ್ಕ? ಗಂಡು ಮಗು. ಎತ್ಕೊಂಬಂದು ಬಟ್ಟೆ. ಅತ್ತೆ ಏನು ಮಗು ಅತ್ತೆ? ಗಂಡು ಮಗು ರೂಪ.
ಸರಸ್ವತಮ್ಮ ಹೆಂಗವಳ ಅತ್ಗೆ?
ಹ್ಞೂ ಚೆನ್ನಾಗವಳಪ್ಪ. ಮೊಮ್ಮಗನ್ ಕೇಳಿಲ್ಲ, ಮಗಳನ್ನ ಕೇಳ್ತಾ ಇದೀಯಾ?
ಏನು ಮಾಡೋದು ಅತ್ಗೆ, ಮೂರಾಗ ಒಂದು ಕೈ ಸುಟ್ಕೊಂಡಿದ್ದೀನಿ, ಇನ್ನು ಹಂಗೆ ಹಾಕುಡ್ದು ಅಂತ ಮುನ್ನೆಚ್ಚರಿಕೆ ಅಷ್ಟೇ ಅತ್ಗೆ.
ತಾಯಿ ಮಗು ಇಬ್ರು ಆರೋಗ್ಯವಾಗಿ ಅವರಪ್ಪ, ಏನ್ ದಿಕ್ಲು ಬೀಳ್ಬೇಡ.
ಎತ್ಕೊಂಬತ್ಗೆ ನೋಡೋಣ.
ಅಂಬುಜಿ ಎತ್ಕೊಂಬತ್ತಾವಳೆ.
ಗುಂದರಮ್ಮ ಒತ್ತನ ಒತ್ತನ ಒತ್ತತೆ.
ರಘುಣ ಕೂದಲೆಲ್ಲ ನೋಡು, ಸರಸ್ವತಿ ತರನೇ ಇರೋದು. ಏಯ್ ಏನೋ ಎಲ್ಲ ನೋಡ್ತಾ ಇರೋದು ನೀನು? ಇವಾಗ ಕಣ್ಬಿಟ್ಬಿಟ್ಟು ಪಿಲಿ ಪಿಲಿ ಅಂತ? ಹಾ ನೋಡಪ್ಪ ಮೊಮ್ಮಗನ್ನ.
ನಮ್ಮ ಚಿಕ್ಕವನು ಹುಟ್ಟಿದಾಗ ಹಿಂಗೆಲ್ಲ ಇತ್ತಿತ್ತು. ಹಾಂ.
ಹ್ಞೂನಪ್ಪ, ಹಿಂಗೆ ಇತ್ತಿತ್ತು. ಮುಂದುವರಿದು.